ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಇವತ್ತು ಅಲ್ಲಮ ಪ್ರಭುವಿನ ಕುರಿತು ಒಂದೆರಡು ಸಂಗತಿಗಳನ್ನು ನಿಮ್ಮ ಮುಂದೆ ನಾನು ಹಂಚಿಕೊಳ್ಳ ಬಯಸಿದ್ದೇನೆ. ಅನುಭವ ಮಂಟಪ, ಬಸವಣ್ಣವರು ಕಟ್ಟಿದಂಥ ಅನುಭವ ಮಂಟಪ ಇತ್ತಲ್ಲ, ಆ ಅನುಭವ ಮಂಟಪ ಅಲ್ಲಮ ಪ್ರಭುಗಳು ಬಂದ ಮೇಲೆ ಅದಕ್ಕೆ ಒಂದು ವಿಶಿಷ್ಟವಾದ ಕಳೆ ಬಂತು. ಅಲ್ಲಿವರೆಗೂ ಅದು ಸಂಪೂರ್ಣಗೊಂಡಿರಲಿಲ್ಲ. ಯಾವತ್ತು ಅಲ್ಲಮ ಪ್ರಭುಗಳು ಕಲ್ಯಾಣಕ್ಕೆ ಬಂದರೋ ಅದರ ಆಶಯ ಸಂಪೂರ್ಣ ಆಯಿತು ಅಂತ ಹೇಳಲಿಕ್ಕೆ ನಾನಿಲ್ಲಿ ಬಯಸ್ತಾ ಇದ್ದೇನೆ. ಅಲ್ಲಮ ಪ್ರಭು ಒಬ್ಬ ದಾರ್ಶನಿಕ. ಆತ ತನ್ನ ಕ್ರಿಯಾಶೀಲತೆ ಮೂಲಕ, ಆ ಆತನ ಜಂಗಮತ್ವದ ಮೂಲಕ ಆತ ಮೂರ್ತಿವೆತ್ತು ಬಂದಂತ ಯಾರಾದರೂ ಹೇಳ್ತಾರೆ. ಆತನೊಂದು ವ್ಯೋಮಕಾಯ ಪುರುಷ ಅಂತ ಹೇಳ್ತಾರೆ. ಜಾಗತಿಕ ಮಟ್ಟದಲ್ಲಿ ಆ ಅಲ್ಲಮ ಪ್ರಭುವನ್ನ ಇವತ್ತು ಕೂಡ ಗುರುತಿಸಲ್ಪಡ್ತಾರೆ. ತಮ್ಮ ನಿರಂತರ ಕ್ರಿಯಾಶೀಲತೆ, ಪಾರಮಾರ್ಥಿಕವಾದ ಓರೆ ಕೋರೆಗಳನ್ನು ತಿದ್ದಿ ಎಲ್ಲ ಜನಗಳಿಗೆ ಸಲ್ಲಲಿತ ಸನ್ಮಾರ್ಗವನ್ನು ಹೇಳ್ತಾ ಅವರಿಗೆ ದಾರಿ ತೋರಿದಂಥ ಮಹಾನುಭಾವಿ ಅಂತ ಅಲ್ಲಮ ಪ್ರಭುವನ್ನ ವರ್ಣಿಸ್ತಾರೆ. ಅಲ್ಲಮ ಪ್ರಭುಗಳದ್ದು ದ್ವೈತ, ಅದ್ವೈತ, ಸಾವಯವ, ನಿರವಯವ, ಸಗುಣ, ನಿರ್ಗುಣ, ಅನುಭವ, ಅನುಭಾವ, ಪ್ರವೃತ್ತಿ, ನಿವೃತ್ತಿ ಎಲ್ಲ ಶರಣರಿಗಿಂತಲೂ ತುಂಬ ವಿಶಿಷ್ಟವಾದಂಥ ವ್ಯಕ್ತಿತ್ವ ಅವರದು. ಅವರೊಂಥರ ಬೆಳಕು, ಬಯಲು, ಗಾಳಿ, ಬೆಂಕಿ, ನೀರು ಇತ್ಯಾದಿಗಳ ಕುರಿತು ಮಾತಾಡಿದಂತೆ ಆಗ್ತದೆ. ಎಷ್ಟೇ ಹೇಳಿದರೂ ಕೂಡ ಅವು ಅನುಭವಕ್ಕೆ ದ್ರವ್ಯ ಆಗ್ತವೆ, ಆದರೆ ಅನುಭವದ ಆಶಯ ಕೂಡ ಅವು ಇರುತ್ತವೆ ಅಂತಂತಕ್ಕಂಥ ಮಾತಿದೆಯಲ್ಲ, ಈ ಮಾತು ಅಲ್ಲಮ ಪ್ರಭುಗಳಿಗೆ ಅನ್ವಯ ಆಗ್ತದೆ. ಅವರು ಯಾವುದೇ ಒಂದು ಇದಕ್ಕೆ ಕಟ್ಟು ಬೀಳಲಿಲ್ಲ. ಅವರು ಇಡೀ ಭಾರತವನ್ನು ಸಂಚಾರ ಮಾಡುವ ಮೂಲಕ ಇಲ್ಲಿರುವ ಅಲ್ಲಿರ್ತಕ್ಕಂಥ ದ್ವೈತ, ಅದ್ವೈತ, ಪಾರಮಾರ್ಥ, ವಿಶಿಷ್ಟಾದ್ವೈತ ಇತ್ಯಾದಿ ಇತ್ಯಾದಿ ಜನಗಳನ್ನು ಭೇಟಿಯಾಗ್ತಾ ಭೇಟಿಯಾಗುತ್ತಾ ಹೊರಟು ಹೋದವರವರು. ಅವರು ಆ ಸಂದರ್ಭದಲ್ಲಿ ಏನಿತ್ತು ಅಂದರೆ, ಇದು ಶಂಕರಾಚಾರ್ಯರ ಒಂದು ಕಾಲ. ಆ ಶಂಕರಾಚಾರ್ಯರು ಎಷ್ಟು ಪ್ರಬಲರಾಗಿದ್ರು ಅಂದರೆ ಮಾತುಗಳಲ್ಲಿ, ಚರ್ಚೆಯಲ್ಲಿ ಅಂದರೆ ವಿಶಿಷ್ಟವಾದಂಥ ಒಂದು ಜ್ಞಾನವನ್ನು ಹೊಂದಿದಂಥವ್ರು. ಅವರಿಗೆ ಅವರು ಆಗಿನ ಸಂದರ್ಭದಲ್ಲಿ ಚರ್ಚೆಗಳಲ್ಲಿ ಸೋಲಿಸಿ ಯಾರು ಸೋಲಿಸ್ತಾರೋ ಅವರು ಶಿಷ್ಯರಾಗಬೇಕಾಗಿತ್ತು. ಆ ಸಂದರ್ಭದಲ್ಲಿ ಮಂಡನ ಮಿಶ್ರ ಮತ್ತು ಉಭಯ ಭಾರತಿ ಅಂತ ಇಬ್ಬರು ದಂಪತಿಗಳಿರ್ತಾರೆ. ಇವರನ್ನ ಶಂಕರಾಚಾರ್ಯ ತನ್ನ ವಾದದಲ್ಲಿ ಸೋಲಿಸಿಬಿಡ್ತಾನೆ. ವಾದದಲ್ಲಿ ಸೋಲಿಸಿ ಅವರನ್ನ ತನ್ನ ಶಿಷ್ಯರನ್ನಾಗಿ ಮಾಡಿಕೊಳ್ತಾನೆ. ಇಂಥವೆಲ್ಲ ಇಡೀ ಭಾರತ ತುಂಬ ನಡೆದಿರ್ತಕ್ಕಂಥ ಸಂಗತಿ. ಇದನ್ನು ಕಂಡು ಅಲ್ಲಮಪ್ರಭು ಬಹಳ ಸೂಕ್ಷ್ಮವಾಗಿ ಹೇಳ್ತಾರೆ ಅವರು, ಅಕ್ಷರವ ಬಲ್ಲೆವೆಂಬ ಅಕ್ಷರವ ಬಲ್ಲೆವೆಂಬ ಅಹಂಕಾರಗೊಂಡು ಲೆಕ್ಕಗೊಳ್ಳದಿರಯ್ಯ, ಗುರು ಹಿರಿಯರು ತೋರಿದ ಗುರು ಹಿರಿಯರು ತೋರಿದ ಉಪದೇಶವೆಂದು ಗುರು ಹಿರಿಯರು ತೋರಿದ ಉಪದೇಶವೆಂದು ವಾಗ್ದ್ವೈತವ ಕಲಿತು ವಾದಿಸುವರಲ್ಲದೆ ವಾಗ್ ಅದ್ವೈತವ ಕಲಿತು ವಾದಿಸುವರಲ್ಲದೆ ಆಗು ಹೋಗೆಂಬುದನರಿಯರು. ಇವರು ಹಿರಿಯರು ಕಲಿಸಿದಂಥ ಸಂಸ್ಕೃತದ ವಾಗ್ ಅದ್ವೈತವನ್ನು ಕಲಿತು ವಾದನೆ ಮಾಡ್ತಾರೆ. ಅಲ್ಲದೆ ಭಕ್ತಿಯ ನರಿಯರು, ಮುಕ್ತಿಯ ನರಿಯರು, ಯುಕ್ತಿಯ ನೆರಿಯರು, ಮತ್ತೂ ವಾದಿಸುವರು ಮತ್ತೂ ವಾದಿಸುವರು ಹೋದರು ಗುಹೇಶ್ವರ ಸಲೆಕೊಂಡ ಮಾರಿಂಗೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆಗ ಸಿದ್ದರಾಮ ಶರಣರಂಥವ್ರು ಗುಡಿ ಕಟ್ಟಿಸ್ಬೇಕು, ಕೆರೆ ಕಟ್ಟಿಸ್ಬೇಕು, ಪಶು ಪಕ್ಷಿಗಳಿಗೆ ಮಾನವರಿಗೆ ಅನುಕೂಲವನ್ನು ಉಂಟು ಮಾಡಬೇಕು, ಈ ಮೂಲಕ ನಾನು ಒಳ್ಳೆ ಕೆಲಸನ ಮಾಡ್ತಾ ಮಾಡ್ತಾ ಇದ್ದೀನಿ, ಇದು ಸದ್ಗತಿಗೆ ಕಾರಣವಾಗಬಹುದು ಭ್ರಮೆಯಲ್ಲಿ ಅವರೆಲ್ಲ ಇದ್ರು. ಆ ಭ್ರಮೆಯನ್ನು ಕೂಡ ಅಲ್ಲಮ ಪ್ರಭುಗಳು ಅಳಿಸಿ ಹಾಕ್ತಾರೆ. ಅನ್ನವ ನಿಕ್ಕಿ ಅನ್ನವ ನಿಕ್ಕಿ ನನ್ನಿಯ ನುಡಿದು ಅರವಟ್ಟಿಗೆ ನಿಕ್ಕಿ ಕೆರೆಯ ಕಟ್ಟಿಸಿದಡೆ, ಅರವಟ್ಟಿಗೆ ನಿಕ್ಕಿ ಕೆರೆಯ ಕಟ್ಟಿಸಿದೊಡೆ ಮರಣದ ಮೇಲೆ ಸ್ವರ್ಗ ಉಂಟಲ್ಲದೆ ಶಿವನ ನಿಜವು ಸಾಧ್ಯವಾಗದು. ನೀವು ಸತ್ತ ಮೇಲೆ ಸ್ವರ್ಗ ಸಿಗಬಹುದು, ಆದರೆ ಶಿವನ ನಿಲುವು, ಶಿವನ ಅರಿಯುವಂತಹ ಕ್ರಿಯೆ ನಿಮಗೆ ಸಾಧ್ಯ ಆಗೋದಿಲ್ಲ. ಶಿವ ಅಂದ್ರೆ ವಾಸ್ತವ, ವಾಸ್ತವ ಜ್ಞಾನ ಅರಿಯದೆ ಸ್ವರ್ಗಕ್ಕೆ ಹೋದರೂ ಕೂಡ ಯಾವುದೇ ರೀತಿಯ ಪ್ರಯೋಜನ ಇಲ್ಲ ಅಂತಕ್ಕಂಥದ್ದು ಅಲ್ಲಮ ಪ್ರಭುಗಳ ಖಚಿತವಾದ ಮಾತು. ತನ್ನನ್ನು ತಾನು ಅರಿಯುವ ಕ್ರಿಯೆ ಏನದಲ್ಲ, ತನ್ನಲ್ಲಿ ತಾನೇ ಲಿಂಗವಾಗುವುದು, ತನ್ನನ್ನೇ ತಾನು ಅರ್ಥಕೊಳ್ಳೋದು, ತಾನೇ ಸ್ವತಃ ದೇವನಾಗುವ ಕ್ರಿಯೆ ಅದಲ್ಲ, ಇದು ಸುಲಭವಾದದ್ದಲ್ಲ. ಈ ಸುಲಭವಾದದ್ದಲ್ಲ ಕ್ರಿಯೆಗೆ ನಿನ್ನನ್ನು ಒಳಪಡಿಸುತ್ತಾ ಸಿದ್ದರಾಮ ಶರಣರಿಗೆ ಅಲ್ಲಮ ಪ್ರಭುಗಳು ತಮ್ಮ ಮಾತುಗಳ ಮೂಲಕ ಹೇಳಿ ಅವರನ್ನ ಪರಿವರ್ತಿಸಿ ಬಸವಣ್ಣರಿರುವಂಥ ಬಸವ ಕಲ್ಯಾಣಕ್ಕೆ ಕರ್ಕೊಂಡು ಬರ್ತಾರೆ. ಅವರು ಅಲ್ಲಿ ಹಲವಾರು ವಿಷಯಗಳ ಕುರಿತು ಹೇಳಿದ್ದಾರೆ. ತುಂಬಾ ದೊಡ್ಡ ಜ್ಞಾನಿ ಅವರು. ಅವ್ರ ಬಗ್ಗೆ ವರ್ಣನೆ ಮಾಡೋದಂದ್ರೆ ಕರಿ ಕನ್ನಡಿಯೊಳ ಅಡಗಿರುವಂತೆ ಒಂದು ಸಣ್ಣ ಕನ್ನಡಿಯಲ್ಲಿ ಆನೆಯನ್ನು ಹೇಗೆ ಹಿಡಿದಿಡ್ಲಿಕ್ಕೆ ಸಾಧ್ಯವೋ ಹಾಗೆ ಕೆಲವು ಮಾತುಗಳ ಮೂಲಕ ಅವರನ್ನು ಹಿಡಿದಿಡ್ಲಿಕ್ಕೆ ಸಾಧ್ಯ ಇದೆ. ವೇದವೆಂಬುದು ಓದಿನ ಮಾತು, ವೇದವೆಂಬುದು ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆ ಸುದ್ದಿ, ಪುರಾಣವೆಂಬುದು ಪುಂಡರ ಗೋಷ್ಠಿ, ತರ್ಕವೆಂಬುದು ತಗರ ಹೊರಟೆ, ಭಕ್ತಿ ಎಂಬುದು ತೋರುಂಬ ಲಾಭ, ಭಕ್ತಿ ಎಂಬುದು ತೋರುಂಬ ಲಾಭ, ಗುಹೇಶ್ವರನೆಂಬುದು ಮೀರಿದ ಗಣವು. ಗುಹೇಶ್ವರ ಅಂತಕ್ಕಂಥದ್ದು ಇವೆಲ್ಲವುಗಳನ್ನು ಮೀರಿದು, ವೇದಗಳನ್ನ, ಶಾಸ್ತ್ರಗಳನ್ನ, ಆಗಮಗಳನ್ನ, ಪುರಾಣಗಳನ್ನ ಮೀರಿದಂಥದ್ದು ಗುಹೇಶ್ವರನ ಅರಿಯುವುದಂದ್ರೆ ಇವೆಲ್ಲವುಗಳನ್ನ ಮೀರಿದ್ದು ಅಂತಕ್ಕಂಥ ಅರ್ಥವನ್ನ ಅಲ್ಲಮ ಪ್ರಭುಗಳು ನಮಗಿಲ್ಲಿ ಹೇಳ್ತಾರೆ. ವೇದ ವೇದಿಸಲ್ಲರಿಯದೇ ಕೆಟ್ಟವು. ಅಷ್ಟು ಜನಗಳ ವೇದಗಳು ಬರೆದ್ರು, ಅವು ಏನು ಸಾಧನೆಯನ್ನ ಮಾಡಲಿಲ್ಲ. ಅಲ್ಲಿ ಬರೀ ಶಬ್ದಾಡಂಬರವಿತ್ತ ಹೊರತಾಗಿ ಅಲ್ಲಿ ಜೀವನಗಳ ಜೀವನ ಇರಲಿಲ್ಲ, ಅಲ್ಲಿ ಜೀವ ಇರಲಿಲ್ಲ. ಶಾಸ್ತ್ರ ಸಾಧಿಸಲರಿಯದೆ ಕೆಟ್ಟವು. ಏನು ಸಾಧನೆ ಮಾಡ್ಬೇಕಂತ ಮಾಡಿದ್ರು ಶಾಸ್ತ್ರದ ಮೂಲಕ, ಅದನ್ನು ಕೂಡ ಸಾಧನೆ ಮಾಡೋದಾಗಲಿಲ್ಲ. ಪುರಾಣ ಪೂರೈಸಲಾಗರದೆ ಕೆಟ್ಟವು. ಪುರಾಣಗಳು ಕೂಡ ಏನು ಮಾಡ್ಬೇಕಂತ ಉದ್ದೇಶಿತ ಅದನ್ನು ಕೂಡ ಅವು ಮಾಡಲಿಲ್ಲ. ಹಿರಿಯರು ತಮ್ಮ ತಮಗೆ ಅರಿಯದೆ ಕೆಟ್ಟರು. ಹಿರಿಯರು ಹಿರಿಯರು ಅಂತ ಹೇಳಿದ್ರಲ್ಲ, ಅವರು ತಮ್ಮ ತಮಗೆ ತಮ್ಮನ್ನು ತಾವು ಅರ್ಥ ಮಾಡಿಕೊಳ್ಳದೆ ಕೆಟ್ಟು ಹೋಗ್ಬಿಟ್ರು. ತಮ್ಮ ಬುದ್ಧಿ ತಮ್ಮನ್ನೇ ತಿಂದಿತು. ಅವರ ಒಳಗಡೆ ಅಹಂಕಾರ ಇತ್ತಲ್ಲ, ನಾನು ಹಿರಿಯ, ನಾನು ಅರ್ಥ ಮಾಡಿಕೊಂಡಿದ್ದೇನೆ, ನನಗೆ ವೇದ ಗೊತ್ತು, ಶಾಸ್ತ್ರ ಗೊತ್ತು, ಆಗಮ ಗೊತ್ತು, ಪುರಾಣ ಗೊತ್ತು ಅಂತೆಲ್ಲ ಹೇಳಿದ್ದಲ್ಲ, ಅವರು ತಮ್ಮ ತಮಗೆ ಅರಿಯದೆ ಕೆಟ್ಟರು. ನಿಮ್ಮನ್ನೆತ್ತ ಬಲ್ಲರು ಗುಹೇಶ್ವರ.
ನೀನು ವಾಸ್ತವವಾಗಿರ್ತಕ್ಕಂಥ, ಸರಳವಾಗಿರ್ತಕ್ಕಂಥ, ಸಹಜವಾಗಿರ್ತಕ್ಕಂಥ ನಿನ್ನನ್ನು ಅರ್ಥ ಮಾಡಿಕೊಳ್ಳುವಂಥ ಶಕ್ತಿ ಇವರಲ್ಲಿ. ಯಾಕಂದ್ರೆ ಇವರು ಅಹಂಕಾರದಲ್ಲಿ ಕರಗಿ ಹೋದರು. ಅಹಂಕಾರದಲ್ಲಿ ಇದ್ದವನಿಗೆ ಯಾವ ಅರ್ಥ ಆಗೋದಿಲ್ಲ ಅನ್ನುವ ರೀತಿಯಲ್ಲಿ ಅಲ್ಲಮಪ್ರಭುಗಳು ನಮಗಿಲ್ಲಿ ಹೇಳಿದ್ದಾರೆ. ಅಲ್ಲಮ ಪ್ರಭುವಿನ ವಚನಗಳ ಕುರಿತು ಮಾತನಾಡೋದಂದ್ರೆ ಕಡಲೆ ಇದ್ದಂತೆ. ಈ ಬಗ್ಗೆ ಮತ್ತೆ ಮುಂದಿನ ಎಪಿಸೋಡ್ಗಳಲ್ಲಿ ಮಾತನಾಡ್ತೇನೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.